ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನಾನು ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ನಾನು ಕೈಕಾಲು ಮುಖ ತೊಳ್ಕೊಂಡು ರಾಯರ ಹತ್ರ ಬಂದೆ. ಬಂದು ನೋಡಿದಾಗ ಇವಾಗ ಸ್ವಲ್ಪ ಬೇಸಿಗೆ ಅಲ್ವಾ, ಹೂಗಳೆಲ್ಲ ಬಾಡೋಗಿತ್ತು. ಮನೇಲಿ ಹೂ ಸ್ವಲ್ಪ ಜಾಸ್ತಿನೇ ಇತ್ತು. ನಾನೇನು ಮಾಡಿದೆ, ಎಲ್ಲ ಹೂಗಳನ್ನು ತೆಗೆದಿಟ್ಟು ಮತ್ತೆ ರಾಯರಿಗೆ ಮಡಿಸ್ದೆ. ಅಲ್ಗಾಗಿ ಒಂದು ಚಿಕ್ಕ ರಾಯರ ಮೇಲಿರೋ ರೆಡ್ ಹೂ ಬಿಟ್ಟು, ಯಾಕಂದರೆ ಅದನ್ನು ಮಧ್ಯಾಹ್ನದಿಂದ ಕ್ರಾಸ್ ಮಾಡಿ ಇಟ್ಕೊಂಡಿದ್ದಾರೆ, ಕೆಳಗಡೆ ಕೊಡ್ತಿಲ್ಲ. ಸರಿ ರಾಯರೇ, ನೀವು ಯಾವಾಗ ಕೊಡ್ತೀರಾ ಆವಾಗ ನಾನು ನಿಮಗೆ ಫ್ರೆಶ್ ಹೂ ಮಡಿಸ್ತೀನಿ ಅಂತ ಹೇಳಿಬಿಟ್ಟು ಇನ್ನೆಲ್ಲ ದೇವ್ರುಗಳಲ್ಲೂ ಹೂವನ್ನ ಬಾಡೋಗಿರೋದನ್ನ ತೆಗೆದು ಹೊಸ್ದಾಗಿ ಮುಡಿಸ್ದೆ. ಮುಡಿಸಿ ಆದಮೇಲೆ ದೀಪಕ್ಕೆ ಎಣ್ಣೆ ಎಲ್ಲ ಹಾಕಿ ದೀಪ ಹಚ್ಚೋ ಟೈಮಲ್ಲಿ ಇನ್ನೇನು ವಕ್ರತುಂಡ ಮಹಾಕಾಯ ಹೇಳಬೇಕು, ಅಷ್ಟರೊಳಗಡೆ ನಮ್ಮ ತಿಮ್ಮಪ್ಪ ದೇವರು ಹೂ ಪ್ರಸಾದ ಕೊಟ್ಬಿಟ್ರು. ಹಿರೀ ವೆಂಕಟೇಶ್ವರ ಸ್ವಾಮಿಯವರೇ, ನಾನೊಂದು ವಿಡಿಯೋ ಮಾಡ್ಕೋತೀನಿ ಅನ್ನೋಷ್ಟರೊಳಗಡೆ ಹಿಂದೆ ಬಿದ್ದೋಗ್ಬಿಡ್ತು. ಸರಿ, ಮತ್ತೆ ಹೊಸದಾಗಿ ಮಡಿಸಿ ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡು ಪೂಜೆ ಮಾಡ್ತಿದ್ದೆ. ಫಸ್ಟು ವಕ್ರತುಂಡ ಹೇಳ್ಕೊಂಡೆ, ಆಮೇಲೆ ಓಂ ತ್ವಮೇವ ಮಾತಾಚ ಹೇಳ್ಕೊ ಪಿತಾಚ ತ್ವಮೇವ ಹೇಳ್ಕೊಂಡೆ. ಅದಾದಮೇಲೆ ಪೂಜ್ಯಾಯ ರಾಘವೇಂದ್ರಾಯ ಹೇಳ್ತಾ ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ಅದನ್ನು ಹೇಳ್ತಾ ಇರಬೇಕಾದ್ರೆ ವೆಂಕಟೇಶ್ವರ ಸ್ವಾಮಿಯವರು ಹೂವನ್ನ ಅವ್ರಿಗೆ ಮಡಿಸಿದ್ದನ್ನು ಅಲ್ಗಾಡಿಸಿ ಒಂದು ನಿಮಿಷ ಆದಮೇಲೆ ಆ ಪ್ರಸಾದನ ರಾಯರ ಪಾದಕ್ಕೆ ಕಳಿಸ್ಕೊಟ್ರು. ಆ ವಿಡಿಯೋಸ್ ಇಲ್ಲಿದೆ, ನೋಡ್ಬೋದು. ತುಂಬ ಸಂತೋಷ ಆಗುತ್ತೆ, ಯಾಕಂದರೆ ನನಗೆ ಶ್ರೀಕೃಷ್ಣ ಅವರಿಂದ ಮತ್ತು ವಿಷ್ಣು ಅವರಿಂದ ಹೂ ಪ್ರಸಾದ ನಾನು ನೋಡ್ತಾನೆ ಇರ್ತೀನಿ, ಅವರು ಕೊಡ್ತಿರ್ತಾರೆ. ಆದರೆ ವಿಡಿಯೋಸ್ಗೆ ತುಂಬ ಅಪರೂಪ ಸಿಗೋದು. ಪ್ರತಿನಿತ್ಯ ಮಾತ್ರ ಭಗವಂತನಿಂದ ನನಗೆ ಹೂ ಪ್ರಸಾದ ಸಿಕ್ಕೇ ಸಿಗುತ್ತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಶ್ರೀ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ಶ್ರೀ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ಶ್ರೀ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಶ್ರೀ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ಶ್ರೀ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ಶ್ರೀ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಶ್ರೀ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಶ್ರೀ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ಶ್ರೀ ರಾಘವೇಂದ್ರ ಪ್ರಚೋದಯಾತ್.
ಧನು ಅಂತ ಕಮೆಂಟ್ ಮಾಡಿದ್ದೀರಾ, ನಾಳೆ ನಾನು ಫಸ್ಟ್ ಟೈಮ್ ಏಕಾದಶಿ ಮಾಡ್ತಿದ್ದೀನಿ ಅಕ್ಕ, ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡಿ ಅಂತ. ಖಂಡಿತವಾಗ್ಲೂ ಧನು ಅವರೇ, ನಾನು ಯಾವ ರೀತಿ ಏಕಾದಶಿ ಆಚರಣೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ, ಹಾಗೆ ಏಕಾದಶಿ ಮಾಡೋದ್ರಿಂದ ಏನೆಲ್ಲ ಒಳ್ಳೆಯದಾಗುತ್ತೆ ಅನ್ನೋದನ್ನು ನಾನು ಇಲ್ಲಿ ವ್ಯಕ್ತಪಡಿಸ್ತೀನಿ. ರಾಯರ ಭಕ್ತರು ಪ್ರತಿಯೊಬ್ಬರು ಏಕಾದಶಿ ಆಚರಣೆ ಮಾಡಬೇಕು, ತುಂಬಾ ಒಳ್ಳೆಯದು. ಏಕಾದಶಿ ಆಚರಣೆ ಮಾಡೋದ್ರಿಂದ ನಮ್ಮ ಏಳೇಳು ಜನ್ಮಗಳ ಪಾಪ ಕರ್ಮಗಳು ಏನಿರುತ್ತೆ ಅದನ್ನು ಕಳೀತಾರೆ ಅಂತ ಹೇಳ್ತಾರೆ, ಮತ್ತು ಅದು ಸತ್ಯ ಕೂಡ. ತಿಂಗಳಲ್ಲಿ ಎರಡು ಬಾರಿ ಏಕಾದಶಿಗಳು ಬರುತ್ತೆ. ಎರಡು ಏಕಾದಶಿಗೂ ಬೇರೆ ಬೇರೆ ಹೆಸರುಗಳಿರುತ್ತೆ. ಹಾಗೆ ಪ್ರತಿಯೊಂದು ಏಕಾದಶಿಗೂ ಒಂದೊಂದು ಕತೆಗಳಿದೆ. ನನಗೆ ಕತೆಗಳು ಗೊತ್ತಿಲ್ಲ. ತಿಂಗಳಲ್ಲಿ ಎರಡು ಬಾರಿ ಬರೋ ಏಕಾದಶಿ ಹೆಸರುಗಳು ಕೆಲವು ಗೊತ್ತು, ಕೆಲವು ಗೊತ್ತಿಲ್ಲ. ನಾಳೆ ಬರೋ ಅಂಥ ಏಕಾದಶಿ ವಿಜಯ ಏಕಾದಶಿ ಅಂತ ಹೇಳಿ ಅದಕ್ಕೆ ಅದರದ್ದೇ ಆದ ಒಂದು ಕತೆ ಇದೆ, ನನಗೆ ತಿಳಿದು. ನಾನು ಏಕಾದಶಿ ಮಾಡೋದಕ್ಕೂ ಮುಂಚೆ ನನ್ನದೇ ಆದ ಒಂದು ಪುಟ್ಟ ಕತೆ ಇದೆ. ಇದನ್ನು ಕೇಳಿದವ್ರಿಗೆ ಕೆಲವ್ರಿಗೆ ನಗು ಬರ್ಬೋದು, ಬಟ್ ಇದು ಸತ್ಯ. ಆಮೇಲೆ ನಾನು ಏಕಾದಶಿ ಆಚರಣೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಮೊದಲು ಮೊದಲು ನನಗೆ ಈ ಏಕಾದಶಿ ಇದೆ, ಇದನ್ನು ಆಚರಣೆ ಮಾಡಬೇಕು ಅನ್ನೋದು ಏನೂ ತಿಳಿದು, ಪ್ರತಿದಿನ ಬೆಳಗ್ಗೆ ಎದ್ದೇಳೋದು, ರಾಯರಿಗೆ ಪೂಜೆ ಮಾಡೋದು ನನಗೆ ಗೊತ್ತಿರೋ ಥರ. ಅದಾದಮೇಲೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ರಾಯರ ಮುಂದೆ ಕೂತ್ಕೊಳ್ಳೋದು. ರಾಯರ ಮುಂದೆ ಕೂತ್ಕೊಂಡಾಗ ಫೋನ್ ನೋಡ್ತಿದ್ದೆ. ಫೋನಲ್ಲಿ ನನ್ನ ರಾಯರನ್ನ ತುಂಬ ಪ್ರೀತಿ ಮಾಡ್ತಾ ಭಕ್ತಿಯಿಂದ ಪೂಜೆ ಸ್ಟಾ ಮಾಡೋದಕ್ಕೆ ಸ್ಟಾರ್ಟ್ ಆದಮೇಲೆ ನನಗೆ ಕೆಲವ್ರದ್ದು ಕಮ್ಯುನಿಟಿ ಪೋಸ್ಟ್ಗಳಲ್ಲಿ ರಾಯರ ಇಂದಿನ ದರ್ಶನ, ರಾಯರ ಇಂದಿನ ದರ್ಶನ ಅಂತ ಡೇಟ್ ಹಾಕಿ ನನಗೆ ಫೋನ್ ಓಪನ್ ಮಾಡಿ ನೋಡಿದಾಗ ಅದು ಕಾಣಿಸ್ತಿತ್ತು ಕೆಲವು ಚಾನಲ್ಗಳಲ್ಲಿ. ಆಗ ನಾನೇನು ಮಾಡ್ತಿದ್ದೆ, ಬಂದು ಇಲ್ಲಿ ಕೂತ್ಕೊಂಡ ತಕ್ಷಣ ಬೆಳಿಗ್ಗೆ ಅವ್ರು ಎಷ್ಟೊತ್ತಿಗೆ ಅಪ್ಲೋಡ್ ಮಾಡಿರಲಿ, ಬಟ್ ನಾನು ಮನೆ ಕೆಲಸ ಎಲ್ಲ ಮುಗಿಸಿ ರಾಯರ ಮುಂದೆನೇ ಕೂತ್ಕೊಂಡು ರಾಯರ ದರ್ಶನ ಮಾಡ್ತಿದ್ದೆ. ನಾನು ರಾಯರ ದರ್ಶನ ಮಾಡುವಾಗ ಏನು ಮಾಡ್ತಿದ್ದೆ ಗೊತ್ತಾ, ನಮ್ಮ ಮನೇಲಿರೋ ರಾಯರನ್ನು, ಬೃಂದಾವನದೊಳಗಡೆ ಇರೋ ರಾಯರನ್ನು ನೋಡ್ತಿದ್ದೆ. ಅಲ್ಲಿ ಕನಕಾಂಬ್ರ ಹೂವು ಹಾಕಿದರೆ ಅವತ್ತು ನಮ್ಮ ಮನೇಲೂ ಕನಕಾಂಬ್ರ ಹೂವು ಹಾಕ್ತಿದ್ದೆ. ಬಟ್ ನಿಜವಾಗ್ಲೂ ಅಲ್ಲಿ ಹಾಕ್ತಾರೆ, ನಾನು ಹಾಕಬೇಕು ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ. ಅಕಸ್ಮಾತ್ ಅಲ್ಲಿ ಸೇವಂತಿಗೆ ಹೂವು ಇದ್ದರೆ ನಮ್ಮ ಮನೇಲೂ ಸೇವಂತಿಗೆ ಹೂವು ಇರ್ತಿತ್ತು. ಅಲ್ಲೇನಾದರೂ ಮಲ್ಲಿಗೆ ಹೂವು ಹಾಕಿದರೆ ನಮ್ಮ ಮನೇಲೂ ಮಲ್ಲಿಗೆ ಹೂವು ಇರೋದು. ನಾನು ಎರಡು ಇಬ್ಬರನ್ನು ನೋಡಿಬಿಟ್ಟು ನಾನು ರಾಯರಿಗೆ ಹೇಳ್ತಿದ್ದೆ, ನೋಡಿ ರಾಯರೇ, ನೀವು ಅಲ್ಲಿ ಹೆಂಗಿದ್ದೀರಾ, ಇವತ್ತು ಅದೇ ಥರ ಹೂಗಳನ್ನ ನಮ್ಮ ಮನೇಲೂ ಕೂಡ ನಾನು ಹಾಕಿದ್ದೀನಿ ಅಂತ ಹೇಳಿ ಸಂತೋಷ ಪಡ್ತಿದ್ದೆ. ರಾಯರಿಗೆ ಫೋನಲ್ಲೇ ನಮಸ್ಕಾರ ಮಾಡ್ತಿದ್ದೆ. ಆಮೇಲೆ ಹೀಗೆ ಪ್ರತಿದಿನವೂ ಅಷ್ಟೇ ನಾನು ರಾಯರಿಗೆ ಏನು ಪೂಜೆ ಮಾಡಬೇಕು, ಅವತ್ತು ಏಕಾದಶಿ ಇದೆಯಾ ಅಥವಾ ಬೇರೆ ಏನು ಮಾಡಬೇಕು ಏನು ಮಾಡಬಾರ್ದು ತಿಳಿದು ಪ್ರತಿನಿತ್ಯ ದಿನ ಮನೇಲಿ ಹೇಗೆ ಪೂಜೆ ಮಾಡ್ತಿದ್ದೆ ಮಾಡ್ತಿದ್ದೆ ಬರ್ತಿದ್ದೆ ರಾಯರ ಮುಂದೆ ಕೂತ್ಕೊಂಡು. ನನಗೆ ಕಮ್ಯುನಿಟಿ ಪೋಸ್ಟಲ್ಲಿ ಬರೋ ರಾಯರ ದರ್ಶನ ಮಾಡ್ತಿದ್ದೆ. ಕೆಲವು ಒಂದೊಂದು ಸಲ ನನಗೆ ಕಾಣಿಸ್ತಾನೆ ಇರಲಿಲ್ಲ. ಸಿಗದೆ ಆದಾಗ ಅಯ್ಯೋ ನಾನು ಇವತ್ತು ನಿಮ್ಮ ದರ್ಶನ ಮಾಡೋಕ್ಕಾಗಲಿಲ್ವಲ್ಲ ರಾಯರೇ ಅಂದ್ಕೊಳ್ತಿದ್ದೆ, ಸುಮ್ಮನಾಗ್ತಿದ್ದೆ. ಹೀಗಿರಬೇಕಾದ್ರೆ ಕೆಲವು ದಿನಗಳಲ್ಲಿ ಏನಾಗೋದು, ನಾನು ಮಧ್ಯಾಹ್ನ ಬಂದು ರಾಯರ ದರ್ಶನ ಮಾಡುವಾಗ ನಮ್ಮ ಮನೇಲಿರೋ ರಾಯರ ಫೋಟೋದಲ್ಲಿ ಮಾತ್ರ ಹೂಗಳಿರೋದು, ಮಂತ್ರಾಲಯದಲ್ಲಿರೋ ರಾಯರ ಫೋ ರಾಯರ ಬೃಂದಾವನದಲ್ಲಿ ಹೂವೇ ಇರ್ತಿರ್ಲಿಲ್ಲ. ನಾನು ಅಂದ್ಕೊಳ್ತಿದ್ದೆ, ಯಾಕೆ ರಾಯರೇ ಇವತ್ತು ನಿಮ್ಗೆ ಹೂವನ್ನೇ ಹಾಕಿಲ್ವಲ್ಲ, ಯಾಕೆ ಈ ಥರ ಮಾಡಿಬಿಟ್ರು ಅಂತ ಫೀಲ್ ಮಾಡ್ಕೊಳ್ಳಿವ್ನಿ, ಸುಮ್ಮನಾಗಿವ್ನಿ. ರಾಯರು ಏನೂ ಮಾತಾಡ್ತಿರ್ಲಿಲ್ಲ. ಅವತ್ತು ಕೂಡ ನನಗೆ ಹೂ ಪ್ರಸಾದಗಳನ್ನ ಕೊಡೋರು. ನಂಗೆ ಒಂದೊಂದು ಸಲ ನಗು ಬರುತ್ತೆ, ನಾನು ಮುಂಚೆ ಹೇಗಿದ್ದೆ ಅನ್ನೋದನ್ನ ನೆನ್ಪು ಮಾಡ್ಕೊಂಡು. ಮತ್ತು ನೆಕ್ಸ್ಟ್ ಡೇ ನೋಡ್ತಿದ್ದೆ, ಅವತ್ತು ಹೂವು ಇರ್ತಿತ್ತು. ಯಾಕೆ ಒಂದಿನ ಹೂವನ್ನೇ ಮಿಸ್ ಮಾಡ್ತಾರೆ ಒಂದೊಂದು ದಿನ, ಅದು ಮಂತ್ರಾಲಯದಲ್ಲಿ. ಆಮೇಲೆ ಇವತ್ತು ಹಾಕಿದ್ದಾರೆ, ಸ್ವಲ್ಪ ಜಾಸ್ತಿನೇ ಹಾಕಿದ್ದಾರಲ್ಲ ಇವತ್ತು, ಓ ಏನೋ ಇರಬೇಕು ಅಂದ್ಕೊಂಡು ಸುಮ್ಮನಾಗ್ತಿದ್ದೆ. ಹೀಗಿರಬೇಕಾದ್ರೆ ಒಂದಿನ ಅಲ್ಲಿ ರಾಯರ ದ ರಾಯರ ಇಂದಿನ ದರ್ಶನ, ಇಂದು ಏಕಾದಶಿ, ರಾಯರಿಗೆ ಯಾವುದೇ ಪ್ರಸಾದ ನೈವೇದ್ಯ ಹೂಗಳನ್ನ ಅರ್ಪಿಸಬಾರ್ದು ಅಂತ ನೋಡಿದೆ. ನಾನು. ಇದೇನಿದು ಹಿಂದೂ ಏಕಾದಶಿ, ರಾಯರಿಗೆ ಯಾವುದೇ ನೈವೇದ್ಯ ಹೂವು ಅರ್ಪಣೆ ಮಾಡಬಾರ್ದು ಅಂತ ಇದು ಇದೆಯಲ್ಲ, ಏನಿದು? ಇವತ್ತು ನಮ್ಮ ಮನೇಲಿ ಮಾಡಿದ್ದೀನಿ ನಾನು, ಬಟ್ ಹೂ ಪ್ರಸಾದ ಕೂಡ ಕೊಟ್ಟಿದ್ದಾರೆ ರಾಯರು, ಇದೇನಿದು ಇಲ್ಲಿ ಈ ಥರ ತೋರಿಸ್ತಿದ್ದಾರೆ, ಏನಂತ ತಿಳ್ಕೊಬೇಕು ರಾಯರೇ, ಪ್ಲೀಸ್ ನನಗೆ ತಿಳಿಸಿ ಅಂತ ಕೇಳ್ಕೊಳ್ತಿದ್ದೆ. ಆಮೇಲೆ ಗೊತ್ತಾಯಿತು, ನನಗೆ ಅನ್ನಿಸ್ತು ಏಕಾದಶಿ ಅಂದರೆ ಏನು ತಿಳ್ಕೊಳ್ಳೋಣ ಅಂತ. ನಿಜವಾಗ್ಲೂ ನಾನು ಹೇಳ್ತೀನಿ, ಹೇಗಿದ್ದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಮತ್ತು ರಾಯರು ಮುಗ್ಧರು ಅಥವಾ ನಮ್ಮ ಮನಸ್ಸಲ್ಲಿ ಏನೂ ನಿಷ್ಕಲ್ಮಶ ಇರುತ್ತೆ, ಯಾವುದೇ ಮನಸ್ಸಲ್ಲಿ ಮರ್ಮ ಇರಲ್ಲ, ಭಕ್ತಿ ಅಷ್ಟು ಬಿಟ್ಟರು ಬೇರೇನೂ ತಿಳಿದು ನನಗೆ ಅಂದಾಗ ರಾಯರು ಎಷ್ಟು ನನಗೆ ಸಹಾಯ ಮಾಡಿದ್ದಾರೆ, ಎಷ್ಟು ನನ್ನನ್ನು ಇದುವರೆಗೂ ನನ್ನ ಎಲ್ಲೂ ನನಗೆ ತಿಳಿದಿಲ್ಲ ಅಂದ್ರೂ ಆಶೀರ್ವಾದ ಮಾಡ್ತಾ ಕರ್ಕೊಂಡು ಬಂದಿದ್ದಾರೆ. ಅವತ್ತು ಏಕಾದಶಿ ಅವ್ರಿಗೆ ನೈವೇದ್ಯ ಮಾಡಬಾರ್ದು, ಹೂ ಅರ್ಪಿಸ್ಬಾರ್ದು ಅನ್ನೋದು ತಿಳಿದು ನನಗೇನು ರಾಯರನ್ನ ಚೆನ್ನಾಗಿ ನೋಡ್ಕೋಬೇಕು, ನಮ್ಮ ಮನೆಯಲ್ಲಿರೋ ರಾಯರನ್ನ ಮಹಾರಾಜರ ಥರ ನೋಡ್ಕೋಬೇಕು, ನಾನು ಸೇವಕಿ ಥರ ಇರಬೇಕು, ಏನೋ ನನ್ನ ಮೈಂಡಲ್ಲಿ ಏನು ಬರ್ತಿತ್ತು ಆ ಭಾವನೆಯಲ್ಲೇ ನಾನು ಅವ್ರನ್ನ ಪೂಜಿಸ್ತಿದ್ದೆ. ಬಟ್ ಆವಾಗ ನನಗೆ ಏಕಾದಶಿ ಅಂದರೆ ಏನು ಅಂತ ತಿಳ್ಕೊಬೇಕು ಅಂತ ತಿಳ್ಕೊಳ್ಳೋದಕ್ಕೆ ಹೋಗ್ತೀನಿ. ಆಗ ತಿಳಿಯುತ್ತೆ ನಾವು ಏಕಾದಶಿನ ಮಾಡಬೇಕು. ಏಕಾದಶಿ ಅಂದರೆ ಏನು ಅನ್ನೋದು ನನಗೆ ಅರ್ಥ ಆಗಿದ್ದು, ಒಂದು ಸಲ ಶ್ರೀಕೃಷ್ಣ ಪರಮಾತ್ಮ ಯಮಲೋಕಕ್ಕೆ ಹೋಗಿರ್ತಾರಂತೆ. ಯಮಲೋಕದಲ್ಲಿ ಯಮರಾಜನ ಜೊತೆ ಇದ್ದಾಗ ಒಂದಷ್ಟು ಅರ್ಚ ಶಬ್ದಗಳು ಕೇಳಿಸ್ತಿರುತ್ತಂತೆ. ಆಗ ಹೇಳ್ತಾರಂತೆ ಶ್ರೀಕೃಷ್ಣ ಪರಮಾತ್ಮ, ಎಲ್ಲಿಂದ ಬರ್ತಿದೆ ಈ ಶಬ್ದ ಅಂತ ಕೇಳಿದಾಗ ಯಮರಾಜ ಹೇಳ್ತಾರಂತೆ, ಇದು ಭೂಲೋಕದಿಂದ ಎಲ್ಲ ಬಂದಿರೋರ್ನ ಅವ್ರು ಮಾಡಿರೋ ತಪ್ಪಿಗೆ ಅನುಗುಣವಾಗಿ ಇಲ್ಲಿ ಶಿಕ್ಷೆ ಕೊಡ್ತಿದ್ದೀವಿ ಅಂತ ತೋರಿಸ್ತಾರಂತೆ. ಆಗ ಶ್ರೀಕೃಷ್ಣ ಪರಮಾತ್ಮ, ಅಯ್ಯೋ ಇದೇನಿದು, ಇವರೆಲ್ಲ ನನ್ನ ಜೀವರಾಶಿಗಳು, ಇವ್ರು ಇಲ್ಲಿಷ್ಟು ಕಷ್ಟಪಡೋದನ್ನ ನೋಡಿಕೊಂಡು ನಾನು ಹೇಗಿರೋದು, ಇದಕ್ಕೇನಾದರೂ ಒಂದು ಮಾರ್ಗನ ಮಾಡಲೇಬೇಕು, ಇದಕ್ಕೇನಾದರೂ ಒಂದು ಪರಿಹಾರನ ಕಂಡುಹಿಡಿಲೇಬೇಕು, ಇವರೆಲ್ಲ ಇಷ್ಟು ಕಷ್ಟಪಡೋದನ್ನು ನನಗೆ ನೋಡೋದಕ್ಕಾಗ್ತಿಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡಿ ಆವಾಗ ಒಂದು ಮಾರ್ಗನ ಕಂಡುಹಿಡಿತಾರಂತೆ. ಅದೇ ಒಂದು ಪರಿಹಾರದ ಥರ ಏಕಾದಶಿ ಅಂತ. ಇದು ತಿಂಗಳಲ್ಲಿ ಎರಡು ಬಾರಿ ಬರುತ್ತೆ. ಈ ಏಕಾದಶಿನ ಯಾರು ಶ್ರದ್ಧಾ ಭಕ್ತಿ ಇಂದ ಆಚರಿಸ್ತಾರೋ ಅವ್ರಿಗೆ ಪಾಪಕರ್ಮಗಳು ಈ ಜನ್ಮದಂತಲ್ಲ, ಅವ್ರು ಏಳೇಳು ಜನ್ಮದಲ್ಲಿ ಏನೇ ಪಾಪಕರ್ಮಗಳು ಮಾಡಿದ್ರೂ ಅದು ಕಳೀತಾ ಹೋಗುತ್ತೆ. ಈ ರೀತಿ ಏಕ್ ಆಚರಣೆ ಮಾಡಬೇಕು ಅಂತ ತಿಳಿಸ್ತಾರಂತೆ. ಆ ಆಚರಣೆ ಹೇಗಿರುತ್ತೆ? ಏಕಾದಶಿ ದಿನ ನಾವುಗಳು ಅನ್ನ ತಿನ್ನಬಾರ್ದು, ಯಾರು ಕೂಡ ಅನ್ನನ ಒಂದು ಪ್ರಾಣಿ ಪಕ್ಷಿಗಾಗಲಿ ಒಂದು ಯಾವ ಯಾರೊಬ್ರಿಗೂ ನಾವು ಅನ್ನನ ದಾನ ಕೂಡ ಮಾಡಬಾರ್ದು, ಹಾಗೆ ಅನ್ನ ಕೂಡ ನಾವು ಸೇವನೆ ಮಾಡಬಾರ್ದು. ಕೆಲವರು ಈ ನೀರು ಕೂಡ ಕುಡಿದೆ ಉಪವಾಸ ಇರ್ತಾರೆ. ಕೆಲವರು ಹಣ್ಣು, ಈಗ ಆರೋಗ್ಯ ಸಮಸ್ಯೆ ಇರೋರು ಹಣ್ಣು ಹಂಪಲು ತಿನ್ಕೊಂಡು ಉಪವಾಸ ಇರ್ತಾರೆ. ಇನ್ನು ಕೆಲವರು ಅವಲಕ್ಕಿ ಆ ಥರ ತಿನ್ಕೊಂಡು ಉಪವಾಸ ಇರ್ತಾರೆ. ಬಟ್ ಅವತ್ತು ಉಪವಾಸ ಇರಬೇಕು. ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರಂತೆ, ಯಾರು ಈ ರೀತಿ ಉಪವಾಸ ಇರ್ತಾರೆ ಅನ್ನ ಬಿಟ್ಟು ಅನ್ನ ಊಟ ಮಾಡಬಾರ್ದು, ಹೀಗೆ ಉಪವಾಸ ಇದ್ದವ್ರಿಗೆ ಅವ್ರು ಮಾಡಿರೋ ಏಳೇಳು ಜನ್ಮದ ಕರ್ಮಗಳು ಪಾಪ ಕರ್ಮಗಳೆಲ್ಲ ಕಳೆಯುತ್ತೆ, ಅಂಥವ್ರಿಗೆ ಶಿಕ್ಷೆ ಇರಲ್ಲ ಅಂತ ಹೇಳಿ ಹೇಳ್ತಾರಂತೆ. ಆವಾಗ ಹಂಗೆ ಹೇಳಿದ್ಮೇಲೆ ಒಂದಷ್ಟು ಜನ ಅದನ್ನು ಪಾಲನೆ ಮಾಡ್ಕೊಂಡು ಬರ್ತಿರ್ತಾರೆ. ಅಲ್ಲಿ ಯಮಲೋಕದಲ್ಲಿ ಕೆಟ್ಟ ರಾಕ್ಷಸರಿರ್ತಾರಲ್ಲ, ಅವ್ರಿಗೆ ಏನು ಕೆಲಸನೇ ಇಲ್ದಂಗೆ ಆಗುತ್ತಂತೆ. ಮತ್ತೆ ಅವರೆಲ್ಲ ಹೋಗ್ಬಿಟ್ಟು ಶ್ರೀಕೃಷ್ಣನ ಹತ್ರ ಕೇಳ್ತಾರಂತೆ, ಏನು ಶ್ರೀಕೃಷ್ಣ ಪರಮಾತ್ಮ ಅವರೇ, ನೀವು ಈ ಥರ ಮಾಡಿದ್ರಿಂದ ನಾವು ಯಾರಿಗೂ ಶಿಕ್ಷೆನೇ ಕೊಡೋ ಹಾಗಿಲ್ಲ, ನಮಗೇನು ಕೆಲಸನೇ ಇಲ್ಲ ಅಂತ ಕೇಳ್ತಾರಂತೆ. ಈ ಶಿಕ್ಷೆ ಕೊಡೋ ಕೆಟ್ಟ ರಾಕ್ಷಸರಿರ್ತಾರಲ್ಲ ಅದೇ ಯಮಲೋಕದಲ್ಲಿ, ಅವ್ರಿಗೇನು ಹೇಳ್ತಾರೋ ಅಂತ ತಿಳಿದು ನನಗೇನು ನಾನೇನು ತಿಳ್ಕೊಂಡಿದ್ದೆ ಅದನ್ನು ಇಲ್ಲಿ ಹೇಳ್ತಾ ಹೋಗ್ತಿದ್ದೀನಿ. ತಪ್ಪಿದ್ರೆ ಯಾರೇ ಆದರೂ ಸರಿ, ನಾನು ಯಾರನ್ನೇ ಆದರೂ ಅಂತ ಕೇಳೋದಕ್ಕಿಂತ ರಾಯರೇ ನನ್ನನ್ನು ತಪ್ಪಿದ್ರೆ ಕ್ಷಮಿಸಿ, ನನಗೇನು ತಿಳಿಸ್ಕೊಟ್ಟಿದ್ದೀರಾ ಅದನ್ನು ನಾನು ಹೇಳ್ತಾ ಹೋಗ್ತಿದ್ದೀನಿ. ಆವಾಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರಂತೆ, ಓ ಈ ಥರ ಆಯಿತಾ, ಇರಿ ನಿಮಗೂ ಕೂಡ ಕೆಲಸ ಸಿಗುತ್ತೆ. ಯಾರು ಈ ಏಕಾದಶಿ ಆಚರಣೆ ಮಾಡಿ ಯಾವುದೇ ಕಷ್ಟಕ್ಕೆ ಸಿಲುಕದೆ ಸದ್ಗತಿ ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿರ್ತಾರೋ ಅವರಲ್ಲಿ ಯಾರಾದರೂ ಕೆಲವರು ಈಗ ಅನ್ನ ಊಟ ಮಾಡಬಾರ್ದು ಅವತ್ತಿನ ದಿನ ಅಂತ ಹೇಳಿ ಅನ್ನ ಊಟ ಮಾಡಿದ್ರೆ ಅಂಥವ್ರಿಗೆ ಶಿಕ್ಷೆ ಖಂಡಿತ, ಅಂಥವ್ರಿಗೆ ಪಾಪ ಕರ್ಮ ಅನ್ನೋದು ಕಳಿಯಲ್ಲ ಅಂತ ಹೇಳ್ತಾರಂತೆ. ಆವಾಗ ಅಂದರೆ ಅವತ್ತು ಕೆಲವೊಂದು ಕಂಡೀಷನ್ಸ್ ಇದೆ, ಏನು ಬೇಳೆಗಳು ತಿನ್ನಬಾರ್ದು, ಕಡಲೆಕಾ ಬೇಳೆ ಕಡಲೆಕಾಳು ಈ ಥರ ಒಂದಷ್ಟು ಧಾನ್ಯಗಳನ್ನ ನಾವು ತಿನ್ನಬಾರ್ದು. ಇದನ್ನು ಯಾರು ಏಕಾದಶಿ ದಿನ ತಿಂದರೆ ಅಂಥವರು ಪಾಪಕರ್ಮ ಅನ್ನೋದನ್ನು ಇನ್ನೂ ಹೆಚ್ಚು ಮಾಡ್ಕೊಳ್ತಾರೆ ಹೊರತು ಪಾಪಕರ್ಮ ಅನ್ನೋದನ್ನು ಕಳ್ಕೊಳ್ಳಲ್ಲ ಅಂತ ಹೇಳ್ತಾರಂತೆ. ಆವಾಗ ಅಂದಿನಿಂದ ಯಾದಕ್ಕೆ ಏಕಾದಶಿ ದಿನ ಅನ್ನನ ತಿನ್ನಬಾರ್ದು. ಇನ್ ಕೇಸ್ ನಾವೇನಾದರೂ ಅನ್ನ ತಿಂದರೆ ಇನ್ನೂ ನಮ್ಮ ಪಾಪಕರ್ಮಗಳ ಹೊರೆ ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಮಾಡೋದಕ್ಕೆ ಆಗಲ್ಲ. ಹಾಗಾಗಿ ಅವತ್ತು ಅನ್ನನ ಯಾರೂ ಮನೆಗಳಲ್ಲಿ ಮಾಡಬಾರ್ದು, ಯಾರೊಬ್ರಿಗೂ ಯಾರಿಲ್ಲ ಅಂದರೂ ಒಂದು ಪ್ರಾಣಿ ಪಕ್ಷಿಗಳು ಕೂಡ ನಮ್ಮ ಕೈಯಿಂದ ಅನ್ನನ ಕೊಡಬಾರ್ದು. ಮತ್ತು ನಮ್ಮ ಕೈಲಿ ಫುಲ್ ಹಸ್ಕೊಂಡೇ ಇರೋಕ್ಕಾಗಲ್ಲ ಅಂದವರು ಏನು ಬೇಕಾದರೂ ಹಣ್ಣುಗಳು, ಜ್ಯೂಸು ಮತ್ತು ಅವಲಕ್ಕಿ ಉಪ್ಪಿಟ್ಟು ಈ ಥರ ತಿನ್ಬೋದು. ನಾನು ಈ ಏಕಾದಶಿ ಬಗ್ಗೆ ತಿಳ್ಕೊಂಡ್ಮೇಲೆ, ಇದು ಕತೆ ಎಲ್ಲ ನನಗೆ ಅರ್ಥ ಆದಮೇಲೆ ರಾಯರ ಹತ್ರ ಬಂದು ಹೇಳ್ತೀನಿ, ರಾಯರೇ ನನಗೂ ಇಷ್ಟ ಆಯಿತು ಏಕಾದಶಿ ಆಚರಣೆ ಮಾಡೋದಕ್ಕೆ, ನಾನು ಕೂಡ ಆಚರಣೆ ಮಾಡ್ತೀನಿ, ಆ ಶ್ರದ್ಧೆ ಆ ಭಕ್ತಿ ಕೊಡಿ ನನಗೆ, ಆ ಶಕ್ತಿನ ನನಗೆ ಕೊಡಿ, ನಾನು ಆಚರಣೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಮತ್ತು ಮುಂಚೆ ನನಗೆ ತಿಳಿದೆ ಯಾಕೆ ಈ ಥರ ನೀವು ಹೂವೇ ಕೊಟ್ಟಿಲ್ಲ ನಿಮಗೆ, ನಮ್ಮನೇಲಿ ಮಾತ್ರ ಹೂ ಮುಡಿಸಿದ್ದೀನಿ ಅಂತ ನನಗೆ ತಿಳಿದೆ ಅವತ್ತೆಲ್ಲ ನಾನು ಯಾಕೆ ಯಾಕೆ ಅಂತ ಯೋಚನೆ ಮಾಡ್ತಿದ್ದಿದ್ದಕ್ಕೆ ಇವತ್ತು ನನಗೆ ತಿಳಿಸ್ಕೊಟ್ಟಿದ್ದೀರಾ. ನನ್ನಿಂದ ತಪ್ಪಿದರೆ ಕ್ಷಮಿಸಿ, ಇನ್ನು ಮುಂದೆ ನನ್ನ ಕೈಲಿ ಆಚರಣೆ ಮಾಡಿಸ್ಕೊಂಡು ಹೋಗಿರಾಯರೆ ಅಂತ ಕೇಳ್ಕೊಳ್ತೀನಿ. ಅದಾದಮೇಲಿಂದ ಆರು ತಿಂಗಳಿಂದ ಕೂಡ ನಾನು ಆಚರಣೆ ಮಾಡ್ಕೊಂಡು ಬರ್ತಿದ್ದೀನಿ. ಏನು ಏಕಾದಶಿ ದಿನ ನಾವು ಎಂದಿನಂತೆ ಶುದ್ಧ ಮಾಡಿಕೊಂಡು ಮನ್ಸು ಬೆಳಿಗ್ಗೆ ಎದ್ದು ಸ್ನಾನ ಎಲ್ಲ ಮಾಡಿ ರಾಯರಿಗೆ ಪ್ರತಿನಿತ್ಯ ನಿಮ್ಮ ಮನೆಗಳಲ್ಲಿ ಪೂಜೆ ಮಾಡ್ತಿದ್ರೆ ಹೂವೆಲ್ಲ ಇಟ್ಟು ಮಾಡಬಾರ್ದು. ರಾಯರಿಗೆ ಹೂವಾಗಲಿ ನೈವೇದ್ಯಗಳಾಗಲಿ ಕೊಡಬಾರ್ದು. ರಾಯರಿಗೆ ಬರೀ ತುಳಸಿ ಕೊಡಬೇಕು. ವಿಷ್ಣು ನಿಮ್ಮ ಮನೇಲಿ ವಿಷ್ಣು ಫೋಟೋಸ್ ಇದೆಯೋ ವಿಷ್ಣು ವಿಗ್ರಹ ಇದೆಯೋ ತಿಳಿದು ಏನೂ ಇಲ್ಲ ಅಂದ್ರೂ ನೀವು ವಿಷ್ಣು ಅವ್ರನ್ನ ನೆನ್ಪು ಮಾಡಿಕೊಂಡು ನಮಸ್ಕಾರ ಮಾಡಿದ್ರೆ ಆಯಿತು. ಫೋಟೋಸ್ ವಿಗ್ರಹ ಇದ್ದರೆ ಅವ್ರ ಪಾದಕ್ಕೆ ತುಳಸಿ ಅರ್ಪಿಸಿ ನಿಮ್ಮ ಮನೇಲಿರೋ ಕಲ್ ಸಕ್ಕರೆ ಆಗಲಿ ಅವಲಕ್ಕಿ ಆಗಲಿ ಇಟ್ಟು ನೈವೇದ್ಯ ಮಾಡಬೇಕು. ಮತ್ತು ಇನ್ನು ರಾಯರಿಗೆ ಯಾವುದೇ ಕಾರಣಕ್ಕೂ ನೈವೇದ್ಯ ಬೇಡ, ಯಾವುದೇ ಹೂಗಳನ್ನೂ ಅರ್ಪಿಸ್ಬಾರ್ದು, ತುಳಸಿ ಬಿಟ್ಟು ಏನೂ ರಾಯರಿಗೆ ಕೊಡಬಾರ್ದು. ಯಾಕಂದರೆ ರಾಯರು ಕೂಡ ಉಪವಾಸ ಇರ್ತಾರಂತೆ ಬೃಂದಾವನದೊಳಗಡೆ. ಮತ್ತು ನಾವು ಆಫೀಸ್ಗೆ ಹೋಗ್ತೀವಿ, ಕೆಲ್ಸಕ್ಕೆ ಹೋಗ್ತೀವಿ, ಅಲ್ಲಿ ನಮ್ಮ ಕೆಲ್ ನಿಮ್ಮ ಕೆಲಸ ಸ್ವಲ್ಪ ಹಾರ್ಡ್ ವರ್ಕರ್ ಆಗಿದ್ದರೆ ಅಥವಾ ನಿಮ್ಗೆ ಹುಷಾರಿಲ್ಲ ಅಂದರೆ ತೊಂದರೆ ಇಲ್ಲ, ನೀವು ನೀರು ಕುಡಿಬೋದು, ಕಾಫಿ ಕುಡಿಬೋದು, ಕಾಫಿ ಜೊತೆ ಬಿಸ್ಕೆಟ್ ತಿನ್ಬೋದು, ಮತ್ತು ಜ್ಯೂಸ್ಗಳು ಕುಡಿಬೋದು, ಅವಲಕ್ಕಿ ತಿನ್ಬೋದು. ಸಾಯಂಕಾಲ ಆದಮೇಲೆ ನಾನೇನು ಮಾಡ್ತೀನಿ ಮನೇಲಿ ಅಂದರೆ, ಮುಂಚೆನೇ ಹೇಳಿರೋ ಹಾಗೆ ಏಕಾದಶಿ ದಿನ ಅನ್ನ ತಿನ್ನಬಾರ್ದು, ಜೊತೆಗೆ ಒಂದಷ್ಟು ಧಾನ್ಯಗಳನ್ನ ತಿನ್ನಬಾರ್ದು. ಹಾಗಾಗಿ ನಾನೇನು ಮಾಡ್ತೀನಿ, ಏಕಾದಶಿ ದಿನ ಸಂಜೆ ಪೂಜೆ ಮುಗಿದ ಮೇಲೆ ರಾಯರ ಮುಂದೆ ಕೂತು ಮಂಗಳಾರತಿ ಮತ್ತು ನಮಸ್ಕಾರ ಎಲ್ಲ ಮಾಡಿ ಅಡುಗೆ ಮನೆಗೆ ಹೋಗಿ ರಾಗಿನ ತಿನ್ಬೋದು. ಅಲ್ಲೆಲ್ಲೂ ಉಲ್ಲೇಖನ ಮಾಡಿರಲಿಲ್ಲ ರಾಗಿ ತಿನ್ನಬಾರ್ದು ಅಂತ. ಹಾಗಾಗಿ ರಾಗಿ ದೋಸೆ ಮಾಡಿ ನಮ್ಮ ಮನೇಲಿ ತಿಂತೀನಿ. ಮುಂಚೆ ನಾನೊಬ್ಬಳು ಮಾಡ್ತಿದ್ದೆ, ರಾಯರ ಅನುಗ್ರಹದಿಂದ ಇವಾಗ ನಾನು, ನನ್ನ ಮಗಳು, ನನ್ನ ಗಂಡ ಮೂರೂ ಜನ ಮಾಡ್ತೀವಿ. ಏಕಾದಶಿ ಮಾಡೋದ್ರಿಂದ ಮನೇಲಿ ನೆಮ್ಮದಿ ನೆಲೆಸುತ್ತೆ. ನಮ್ಮ ಏನೇ ಕಷ್ಟಗಳಿರಲಿ, ಮುಂಚೆ ಈ ಕಚ್ಚಾಟಗಳಾಗಲಿ ಆರೋಗ್ಯ ಸಮಸ್ಯೆಗಳಾಗಲಿ ಏನೋ ನೆಮ್ಮದಿ ಅನ್ನೋದಂತೂ ಇರ್ತಿರಲಿಲ್ಲ. ಆದರೆ ಈಗ ಎಷ್ಟು ಅಬ್ಬಾ ಮನೆ ಎಷ್ಟು ಪ್ರಶಾಂತವಾಗಿದೆ ಅಂದರೆ ನಮ್ಮ ಏನೇ ಕಷ್ಟಗಳಿದ್ರೂ ಕಳೀತಾರೆ ರಾಯರು. ನಿಜವಾಗ್ಲೂ ಏಕಾದಶಿನ ಆಚರಣೆ ಮಾಡಿ, ನಿಮ್ಮಲ್ಲಿ ಯಶಸ್ಸು ಅನ್ನೋದು ಸಿಗುತ್ತೆ, ನಿಮ್ಮ ಕಷ್ಟಗಳೆಲ್ಲ ದೂರ ಮಾಡ್ತಾರೆ. ನಾನು ಈ ತಿಂಗಳು ಮಾಡಿದೆ, ಮುಂದಿನ ತಿಂಗಳು ಒಳ್ಳೆಯದೇ ಆಗಲಿಲ್ಲ ಅಂತ ಹೇಳಬೇಡಿ, ಟೈಮ್ ಬೇಕಾಗುತ್ತೆ. ನಾನು ಆರು ತಿಂಗಳಿಂದ ಆಚರಣೆ ಮಾಡ್ಕೊಂಡು ಬರ್ತಿದ್ದೀನಿ. ನಮ್ಮೊಳಗಡೆ ಒಂದು ಶಕ್ತಿ ತುಂಬ್ತಾರೆ, ನಮ್ಮಲ್ಲಿರೋ ಅಂಥ ಕೆಟ್ಟ ಗುಣಗಳನ್ನ ತೆಗೀತಾರೆ, ನಮ್ಗೆ ಒಳ್ಳೇದನ್ನು ನಮ್ಮ ಒಂದೊಂದು ಹೆಜ್ಜೆಜ್ಜೆಲ್ಲೂ ರಾಯರು ಜೊತೆಲಿದ್ದು ಒಳ್ಳೇದನ್ನು ಮಾಡ್ತಾ ಬರ್ತಾರೆ. ಮನೇಲಿ ನೆಮ್ಮದಿ ಮುಖ್ಯ ಯಾರಿಗಾದ್ರೂ, ಆ ನೆಮ್ಮದಿ ಅನ್ನೋದಂತೂ ಸಿಕ್ಕೇ ಸಿಗುತ್ತೆ. ನೋಡಿ, ಅವಲಕ್ಕಿ ಸಕ್ಕರೆಗೆ ನಾನು ಮಾತಾಡ್ತಿರ್ಬೇಕಾದ್ರೆ ಇರುವೆಗಳು ಬಂದ್ವಿ.
ನನ್ನ ಚಾನಲಲ್ಲಿ ನನಗಾಗಿರೋ ಅನುಭವಗಳನ್ನ ಹೇಳ್ತಾ ಬರ್ತಿದ್ದೀನಿ. ನಿಜವಾಗ್ಲೂ ಈ ಏಕಾದಶಿಯಿಂದನೂ ನನಗೆ ತುಂಬ ಒಳ್ಳೆಯದಾಗಿದೆ.
ಹಲೋ
ಏಕಾದಶಿ ಅಂದರೆ ಏನು ಅಂತ ತಿಳಿದೇ ಇರೋಳಿಗೆ ಎಲ್ಲ ತಿಳಿಸಿ ಆರು ತಿಂಗಳಿಂದ ನಾನು ಆಚರಣೆ ಮಾಡ್ಕೊಂಡು ಬರೋ ಥರ ಮಾಡಿದ್ದಾರೆ.
ಸಮ್ರಾಟ್, ನಾನು ನಾನು ನಿಧಿ ಕಣೋ.
ಅಕಸ್ಮಾತ್ ನಾನು ಮರೆತರೂ ಕೂಡ ಹಿಂದಿನ ದಿನ ನನಗೆ ಅವರು ತೋರಿಸೇ ತೋರಿಸ್ತಾರೆ, ನಾಳೆ ಏಕಾದಶಿ ಇದೆ ಅಂತ ಹೇಳಿ.
ಹೇಳು, ಏನು ಕಾಲ್ ಮಾಡಿದ್ದು?
ಆ ಥರ ಅನುಭವಗಳು ತುಂಬ ಆಗಿದೆ.
ಈ- ಈಗ ಜಿ ಕೆಗಾ?
ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ ರಾಯರು, ನನಗೆ ಮಾತ್ರ ಅಲ್ಲ ಅಥವಾ ಕೆಲವ್ರಿಗೆ ಮಾತ್ರ ಅಲ್ಲ.
ಒನ್ ಸೆಕೆಂಡ್ ಹೋಲ್ಡಲ್ಲಿರು, ಹೇಳ್ತೀನಿ.
ರಾಯರನ್ನ ನಿಮ್ಮ ನಿಮ್ಮಲ್ಲಿ ಕಂಡುಕೊಳ್ಳಿ. ತುಂಬ ಒಳ್ಳೆಯವರು ರಾಯರು. ಒಂದಲ್ಲ, ನೀವು ಏನು ಕೇಳಿದ್ರೂ ಕೊಡ್ತಾರೆ.
ಓ, ಫಸ್ಟ್ ಆಫ್ ಆಲ್ ಸೆವೆಂಟೀನ್ ಚಾಪ್ಟರ್ದು ನೇಮ್ ಹೇಳು, ನಾನು ಹೇಳ್ತೀನಿ.
ಅವ್ರ ಪಾದನ ಗಟ್ಟಿಯಾಗಿ ಇಟ್ಕೋಬೇಕು. ಒಂದು ಸಲ ಕೊಡಲಿಲ್ಲ, ನಾವೇನೋ ಒಂದು ಕೇಳಿದಾಗಲಿಲ್ಲ ಅಂದರೆ ಓ ಇವ್ರು ಮಾಡಿಕೊಡಲ್ಲ ಅಂತ ಕಾಯಬೇಕು.
ನೋ, ಇಲ್ಲ.
ನಮ್ಮ ಪಾಪ ಕರ್ಮಗಳೆಲ್ಲ ಕಳಿಯೋದಕ್ಕೆ ಸಮಯ ಬೇಕು.
ಇಲ್ಲ, ಅದು ಡೆಫಿನೇಟ್.
ನಾವೇನು ಕೊಟ್ಟಿರ್ತೀವಿ ದೇವ್ರಿಗೆ, ನಾವು ಕೇಳಿದ ತಕ್ಷಣ ಕೊಡಬೇಕು ಅಂತ ಕೇಳ್ಕೊಳ್ಳೋದಕ್ಕೆ ನಾವು ನಮ್ಮ ಕೈಲಾಗಿದ್ದ ಸೇವೆನ ಮಾಡಿದಾಗ ರಾಯರು ಖಂಡಿತವಾಗ್ಲೂ ಎಲ್ಲವನ್ನೂ ಕೊಟ್ಟು ಎಲ್ಲರಿಗೂ ಆಶೀರ್ವಾದ ಮಾಡ್ತಾರೆ.
ಫಸ್ಟು ನಾನು ಎಕ್ಸ್ಟ್ರಾ ಒಂದು ಟಿಕ್ ಮಾಡ್ಕೊಂಡಿದ್ದೀನಿ ಸೆವೆಂತು. ಬಟ್ ನಾನು ಟಿಕ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಏನಕ್ಕೆ ಹೋಗಿದ್ದೀನಿ? ಅದು ಅನಿಮಲ್ಸು, ನೆಕ್ಸ್ಟು ಫೌ ಫೌನಾ ಕ್ವಿಝು, ನೆಕ್ಸ್ಟು ಯಾವುದು, ಆಕ್ಯುಪೇಷನ್ಸು, ಡೆಫಿನೇಷನ್ಸು, ಲಿಟ್ರೇಚರ್ ಕ್ವಿಝು, ಫೇಮ್.
ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ. ಈ ಕತೆ ನಾನು ಹೇಳಿದ್ದು ಯಾರಿಗೆ ಅರ್ಥ ಆಗ್ತಿದೆಯೋ ಯಾರಿಗೆ ಅರ್ಥ ಆಗ್ತಿದೆಯೋ ಅರ್ಥ ಆಗಲಿಲ್ವೋ ತಿಳಿದು ಏನೇ ತಪ್ಪಿದ್ರೂ ರಾಯರೇ ನನ್ನನ್ನು ಕ್ಷಮಿಸಿ. ಶ್ರೀಕೃಷ್ಣ ಅರ್ಪಣ ಮಸ್ತು.